ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ನೀಡಿರುವ ಹೇಳಿಕೆಗೆ ಖಂಡಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ಶಿಕ್ಷೆ ಆಗಬೇಕೆಂದು ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ ಆಗ್ರಹಿಸಿದರು. ಶಿಡ್ಲಘಟ್ಟ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆಯನ್ನು ಖಂಡಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಅಮಿತ್ ಶಾ ಭಾವಚಿತ್ರವನ್ನು ಮೆರವಣಿಗೆ ಮಾಡಿ ನಂತರ ತಾಲ್ಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಚಪ್ಪಲಿಯ ಮುಖಾಂತರ ಭಾವಚಿತ್ರಕ್ಕೆ ಹೊಡೆದು ಪ್ರತಿಭಟನೆ ನಡೆಸಿ ತದನಂತರ ರಾಷ್ಟ್ರಪತಿಗೆ ತಲುಪುವಂತೆ ಹಕ್ಕು ದಾಖಲೆಯ ಶಿರಸ್ತೆದಾರ್ ಅಸಿಯಾ ಬಿ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಮಾತನಾಡಿದ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷ ಕೆ ಎಸ್ ಕೃಷ್ಣಮೂರ್ತಿ ರವರು, ಪಾರ್ಲಿಮೆಂಟ್ ಭವನದಲ್ಲಿ ಗೃಹ ಸಚಿವ ಅಮಿತ್ ಶಾ ರವರು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಅವರ ಹೆಸರು ಹೇಳುವ ಬದಲು ದೇವರ ಹೆಸರು ಹೇಳಿದ್ದರೆ ಪುಣ್ಯ ಸಿಗುತ್ತಿತ್ತು ಎಂದರು. ಅಮಿತ್ ಶಾ ರವರು ಈ ದೇಶದ ಗೃಹ ಮಂತ್ರಿಗಳಾಗಿದ್ದು ಅವರ ಮಾತು ಇಡೀ ಪ್ರಪಂಚ ಆಲಿಸುತ್ತದೆ, ಆದರೆ ಅವರು ಬಹಳ ಬೇಜವಾಬ್ದಾರಿತನ ಮಾತನಾಡಿರುವುದು ಖಂಡನೀಯ. ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಅಮಿತ್ ಶಾ ರವರು ಗೃಹ ಮಂತ್ರಿಗಳಾಗಿ ಅವರ ಸರ್ಕಾರ ಕಾರ್ಯನಿರ್ವಹಿಸುತ್ತಿದೆ. ಇದು ಜಾತ್ಯತೀತ ರಾಷ್ಟ್ರವಾಗಿರುವುದರಿಂದ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಅವರದೇ ಆದ ಪರಂಪರೆಯಲ್ಲಿ ಈ ದೇಶದಲ್ಲಿ ಶಾಂತಿಯುತವಾಗಿ ಬದುಕುತ್ತಿದ್ದಾರೆ. ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಮಾತನಾಡಿದಾಗ ಇಡೀ ಜನರಲ್ಲಿ ಆತಂಕ ಮೂಡುತ್ತದೆ. ಅಮಿತ್ ಶಾ ರವರಿಗೆ ಮತ ಹಾಕಬೇಕಾದರೆ ದಲಿತರು, ಬಡವರು ಕೂಡ ಮತ ಹಾಕಿರುವುದರಿಂದ ಪದವಿ ಸಿಕ್ಕಿರುವುದು. ಇದನ್ನು ಅರ್ಥ ಮಾಡಿಕೊಳ್ಳದೆ ಬೇಜಾರ್ತನದಿಂದ ಉತ್ತರ ನೀಡುವುದು ಖಂಡನೀಯ ಎಂದರು. ಗೃಹ ಸಚಿವ ಅಮಿತ್ ಶಾ ರವರ ಇತಿಹಾಸ ಗಮನಿಸಿದಾಗ ಅಮಿತ್ ಶಾ ಕ್ರಿಮಿನಲ್ ಪ್ರಕರಣ ಹಿನ್ನೆಲೆಯುಳ್ಳ ವ್ಯಕ್ತಿಯಾಗಿದ್ದು, ಕೂಡಲೇ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರವರು ಗೃಹ ಸಚಿವ ಅಮಿತ್ ಶಾ ರವರಿಂದ ರಾಜೀನಾಮೆ ಪಡೆದುಕೊಳ್ಳುವ ಮೂಲಕ ಸಂಪುಟದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಪಿಳ್ಳ ಆಂಜನಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗಂಗಾಧರ್, ತಾಲ್ಲೂಕು ಉಪಾಧ್ಯಕ್ಷ ಚಿಕ್ಕನರಸಿಂಹ, ಮಂಜುನಾಥ್ ನಂಜಪ್ಪ, ಅಲ್ಪಸಂಖ್ಯಾತರ ಯುವ ಘಟಕ ಅಧ್ಯಕ್ಷರು ನವಾಜ್ ಇರ್ಫಾನ್ ಖಾನ್, ಬಾಬು, ಶಕೀಲಾ, ಅಪ್ಸರ ಸೈಫುಲ್ಲಾ, ಫಯ್ಯಾಜ್, ನವಾಜ್ ಇರ್ಫಾನ್ ಶಾಜ್, ರುಕ್ಸಾನಾ, ಮಾಲಾ, ಗೌರವಾಧ್ಯಕ್ಷ ಶೋಭನಾಖಾನಂ ದಿಲ್ ಶಾದ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಲಹಳ್ಳಿ.
ಇಂದು ಶಿಡ್ಲಘಟ್ಟ ತಾಲೂಕಿನ ಅಂಬೇಡ್ಕರ್ ಸೇನೆ ಘಟಕದ ವತಿಯಿಂದ ಇವತ್ತು ಏನು ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾರವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಈ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಬಹಳ ಅಮಾನವೀಯದಂತಹ ಒಂದು ಘಟನೆ ಇದು. ಯಾಕೆ ಅಂತಂದರೆ ಇವತ್ತು ಒಬ್ಬ ಅಮಿತ್ ಶಾ ಇವತ್ತು ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಏನು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತಂದ್ಬಿಟ್ಟು ಇವತ್ತು ಏನು ಸಂವಿಧಾನಾತ್ಮಕವಾಗಿ ಒಬ್ಬ ಜನಗಳಿಂದ ಜನಮತದಿಂದ ಗೆದ್ದು ಬಂದು ಅವರು ಇವತ್ತು ಏನು ಇವತ್ತು ಗೃಹ ಸಚಿವರಾಗಿ ಇಡೀ ಭಾರತ ದೇಶವನ್ನ ಇವತ್ತು ಅವ್ರು ರಕ್ಷಣೆ ಮಾಡಬೇಕು. ಆ ಜನತೆಯನ್ನ ರಕ್ಷಣೆ ಮಾಡಬೇಕಾದಂತಹ ಸ್ಥಿತಿ ಅವ್ರಿಗಿರ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಸಾಮಾನ್ಯ ಜನ, ಇವತ್ತು ಈ ದೇಶದಲ್ಲಿ ಸಾಮಾನ್ಯ ಜನತೆ ಏನು ಇವತ್ತು ಶಾಂತಿಯುತವಾಗಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಈ ದೇಶಕ್ಕೆ ಬಹಳ ಭದ್ರತೆಯನ್ನು ಕೊಡಬೇಕಾದಂತಹ ಸ್ಥಿತಿಯಲ್ಲಿ ಇವತ್ತು ಅವರು ಒಂದು ಅಧಿಕಾರವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಇವತ್ತು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇಡೀ ಭಾರತ ದೇಶದ ಜನಾಂಗಕ್ಕೆ ಅವಮಾನ ಮಾಡ್ದಂಗೆ. ಬಂಧುಗಳೇ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಅಂಬೇಡ್ಕರ್ಗೆ ಮಾತ್ರ ಅಲ್ಲ ಅವಮಾನ ಮಾಡಿರ್ತಕ್ಕಂಥದ್ದು, ಇಡೀ ಭಾರತ ದೇಶದ ಜನತೆಗೆ ಅವಮಾನ ಮಾಡ್ತಕ್ಕಂಥದ್ದು ಇದು. ಯಾಕೆ ಅಂತಂದ್ರೆ ಇವತ್ತು ಸಂವಿಧಾನದಡಿಯಲ್ಲಿ ಈ ಭಾರತ ದೇಶದ ಜನತೆ ಇವತ್ತು ಉಸಿರಾಡ್ತಾ ಇದ್ದೀವಿ ನಾವು ಅಂತಂದ್ರೆ ಭಾರತದಲ್ಲಿ ನಾವು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಒಂದು ಸಂವಿಧಾನದಿಂದ ಇವತ್ತು ಉಸಿರಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಒಬ್ಬ ಅಧಿಕಾರಿ ಆಗಿರ್ಲಿ, ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ಲಿ, ಇಲ್ಲ ತಹಶೀಲ್ದಾರ್ನಾಗಿರ್ಲಿ, ಇಲ್ಲ AC ಸಾಹೇಬ್ರಾಗಿರ್ಲಿ, DC ಸಾಹೇಬ್ರಲ್ಲಿ, ಇವತ್ತು ಉನ್ನತ ಸ್ಥಾನಮಾನದಲ್ಲಿ ಇವತ್ತು ಏನು ಅಧಿಕಾರವನ್ನ ವಹಿಸ್ಕೊಂಡು ಇವತ್ತು ಐಷಾರಾಮಿ ಜೀವನಗಳನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಕೊಡುಗೆ ಅಂತಕ್ಕಂಥದ್ದನ್ನ ಮರಿಬಾರ್ದು. ಇವತ್ತು ನಾವು ಏನು ದಲಿತ ಜನಾಂಗದವರು ಇವತ್ತು ದಲಿತ ಸಂಘಟನೆಯಿಂದ ಅಂದ್ರೆ ಅಂಬೇಡ್ಕರ್ ಸೇನೆಯಿಂದ ನಾವು ಇವತ್ತು ಏನು ಅಂಬೇಡ್ಕರ್ ಬಗ್ಗೆ ಮಾತಾಡಿರ್ತಕ್ಕಂತಹ ಮಾತುಗಳನ್ನ, ಅವಹೇಳನಕಾರಿ ಮಾತುಗಳನ್ನ ನಾವು ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಇಡೀ ಭಾರತ ದೇಶದ ಎಲ್ಲಾ ವರ್ಗದ ಜನರು ಕೂಡ, ಎಲ್ಲಾ ರಾಜಕೀಯ ಪಕ್ಷಗಳವರು ಕೂಡ ಇವತ್ತು ಮಾಡಬೇಕಾದಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಬಂಧುಗಳೇ. ಯಾಕೆ ಅಂತಂದ್ರೆ ಇವತ್ತು ಒಬ್ಬ ನೋಡಿ, ಇವತ್ತು ಒಂದು ಬಿಜೆಪಿ ಸರ್ಕಾರದಲ್ಲಿ, ಆ ಸರ್ಕಾರದಲ್ಲಿ ಇವತ್ತು ಈ ಭಾಗದಲ್ಲಲ್ಲ ಇಡೀ ದೇಶದಲ್ಲಿ ಅವರಿಗೆ ನಿಜವಾಗ್ಲೂ ಕೂಡ ನಾನು ಸಂವಿಧಾನಾತ್ಮಕವಾಗಿ ಇವತ್ತು ನಮ್ಮ ಪಕ್ಷ ಬರಬೇಕು, ಹೊರಗಡೆ ಬರ್ಬೇಕಂದ್ರೆ ಒಂದು ಪಕ್ಷ ನಿರ್ಮಾಣ ಆಗ್ಬೇಕು. ಆ ಪಕ್ಷದಿಂದ ನಾವು ಗೆದ್ದು ಇವತ್ತು ರಾಜ್ಯವನ್ನ ದೇಶವನ್ನ ಆಳ್ತಾ ಇದ್ದೀವಿ ಅಂತಂದ್ರೆ ಇವತ್ತು ಯಾರು ಕೊಟ್ಟಿರ್ತಕ್ಕಂಥದ್ದಂತ ದಯವಿಟ್ಟು ಇಡೀ ಏನು ಇವತ್ತು ಭಾರತೀಯ ಜನತಾ ಪಕ್ಷ ಇದೆ, ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಅರ್ಥ ಮಾಡ್ಕೊಂಡು, ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ರೆ ಸಂವಿಧಾನದ ಬಗ್ಗೆ, ಸಂವಿಧಾನವನ್ನ ಓದಿ ಅದನ್ನೇನಾದ್ರೂ ಕಿಂಚಿತ್ತು ಅದರ ಒಂದು ಏನು ಆ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಒಂದು ಅನುಕೂಲತೆಗಳನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಅವ್ರಿಗೇನಾದ್ರೂ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೊತ್ತಿದ್ರೆ ನಿಜವಾಗ್ಲೂ ನಮಗಿಂತ ಮುಂಚೆನೇ ಭಾರತೀಯ ಜನತಾ ಪಕ್ಷದವರು ಈ ಒಂದು ಕೆಲಸವನ್ನ ಮಾಡಬೇಕಾಗಿತ್ತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ವಿರೋಧಿ ಅಮಿತ್ ಶಾ ಅವರಿಗೆ, ಗುಂಡಾ ಕಾಯ್ದೆ ಬಿಟ್ಟದ ಅಮಿತ್ ಶಾ ಅವರಿಗೆ ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ದಲಿತ ವಿರೋಧಿ ಅಮಿತ್ ಶಾ ಅವರಿಗೆ. ಬಂಧುಗಳೇ, ಇವತ್ತು ಏನು ಕಳೆದ ವಾರ 18ನೇ ತಾರೀಕು ಸಂಸತ್ನಲ್ಲಿ, ಆದರೆ ಪಾರ್ಲಿಮೆಂಟ್ ಇರ್ತಕ್ಕಂಥ ಸಮಾವೇಶದಲ್ಲಿ ಇವರು ಅಮಿತ್ ಶಾ ಅಂತ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಿತ್ರೆ ಗೊತ್ತಿಲ್ಲ ಅವರಿಗೆ. ಗೂಂಡಾ ಕಾಯ್ದೆಯಿಂದ 10 ವರ್ಷ ಆಚೆಗೆ ಹಾಕಿದ್ರು, ಗಡೀಪಾರ್ ಮಾಡಿದ್ರು ಇವ್ರನ್ನ. ಎಲ್ಲಿದ್ದಪ್ಪ ನೀನು ಅಮಿತ್ ಶಾ ನೀನು? ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಿಲ್ಲ, ಅವಹೇಳಕರ ನೀನು ಬಾಯಲ್ಲಿ ಮಣ್ಣಾಕಲ್ಲವ? ಇವ್ರಿಗೆ ಆವಾದ್ರು ಕಚ್ಚಾಬಾರ್ದ, ಇವ್ರಿಗೆ ಚಾಳಾದ್ರು ಕಚ್ಚಾಬಾರ್ದ ಅಂತ ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದೆ ನೀವು. ಕೂಡಲೇ ಬಂಧಿಸಬೇಕು. ಬಂಧಿಸಿದ್ರೆ ಡೆಲ್ಲಿ ಗಂಟ ನಾವು ಪ್ರಯತ್ನ ಒಂದು ಹೋರಾಟ ಮಾಡ್ತೀವಿ. ಈ ಅಮಿತ್ ಅವರನ್ನ ಕೂಡಲೇ ಈಗ ಆಡ್ತಕ್ಕಂಥ ಕೇಂದ್ರ ಸರ್ಕಾರ ಮೋದಿ ಅವರು ಕೂಡಲೇ ಇವ್ರ ಮೇಲೆ ಕೇಸ್ ಹಾಕಿ, ಕೇಸ್ ದಾಖಲಿ, ಇವರನ್ನ ಶಿಕ್ಷೆ ಆಗಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಂಡು ಬಂಧುಗಳೇ, ಇವತ್ತು ಇಡೀ ಭಾರತದ ಪ್ರಧಾನಮಂತ್ರಿ ಮೋದಿಗೂ ಒಂದೇ ಓಟು, ಇಲ್ಲಿ ಕೂಲಿ ಮಾಡೋರಿಗೂ ಒಂದೇ ಓಟು ಅಂತ ತಂದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿ ಮಾತಾಡ್ತೀಯಲ್ಲ, ನಿನ್ ಬಾಯಲ್ಲಿ ಹೆಂಗ್ ಬಂತು? ನಿನ್ ಬಾಯಲ್ಲಿ ಮಣ್ಣು ಬೀಳಲ್ವಾ? ಏ ಡಾಕ್ಟರ್ ಅಮಿತ್, ಏನಂತ ತಿಳ್ಕೊಂಡಿ ನೀನು? ಏನು ಬಡವರಿಗೆ ಓಟ್ ಹಾಕಿಲ್ವಾ? ನಿಮ್ದೇ ಓಟ್ ಬಂತ? ಅಲ್ಲಿರ್ತಕ್ಕಂಥ ದೀನದವ್ರಿಗೆ ಓಟ್ ಹಾಕಿಲ್ಲ ನೀನು? ಓಟ್ ತಗೊಂಡು ಬಂದು ಇವತ್ತು ಅಂಬೇಡ್ಕರ್ ಅಂತ ಬರೀತಿಯಲ್ಲ, ನಿಂಗೆ ನಾಚಿಕೆ ಆಗಲ್ವೇ? ಕೂಡಲೇ ಎಚ್ಚೆತ್ಕೊಂಡು ಕೇಂದ್ರ ಸರ್ಕಾರ ಅವ್ರ ಮೇಲೆ ಕೂಡ ಕಾಯ್ದಾಕಿ ಅವರನ್ನ ಅರೆಸ್ಟ್ ಮಾಡಬೇಕು.